ಗಾಯತ್ರಿ ಜಾಲಿಹಾಳ್ನ ಪೋಷಕರು ಭೇಟಿಯಾಗಿದ್ದಾರೆ. ಧಾರವಾಡದ ಸಾಂತ್ವನ ಕೇಂದ್ರದಲ್ಲಿ ಆಕೆಯನ್ನ ಭೇಟಿಯಾಗಿದ್ದಾರೆ. ಕೆಲ ಕಾಲ ಮಾತುಕತೆ ಕೂಡ ನಡೆಸಿದ್ದಾರೆ. ಈಗಾಗಲೇ ಹಲವರ ವಿರುದ್ಧ ಪೋಷಕರು ದೂರು ದಾಖಲು ಮಾಡಿದ್ದಾರೆ. ಮತ್ತೊಂದು ಕಡೆ ನಾಪತ್ತೆ ಆಗಿದ್ದಾರೆ ಯೂಟ್ಯೂಬರ್. ಇದರ ನಡುವೆ ಗಾಯತ್ರಿಯನ್ನ ಭೇಟಿ ಮಾಡಿ ಪೋಷಕರು ಕೆಲ ಹೊತ್ತು ಮಾತಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಗಾಯತ್ರಿ ಕೋರ್ಟ್ಗೆ ಹಾಜರು ಕೂಡ ಆಗ್ತಾರೆ. ಇದು ಲವ್ ಜಿಹಾದ್ ಅನ್ನುವ ಲೇಬಲ್ ಈ ಪ್ರಕರಣಕ್ಕೆ ಅಂಟಿಸಲಾಗಿದೆ. ಇದು ಲವ್ ಜಿಹಾದ ಅಥವಾ ಇಬ್ರು ಪ್ರೀತಿ ಮಾಡಿ ಮದುವೆ ಆಗಿದ್ದ, ಬ್ರೈನ್ ವಾಶ್ ಮಾಡಿದಾರ, ಏನು ಎತ್ತ ಎಲ್ಲ ಹೊರಗೆ ಬರ್ಬೇಕು. ಆಮೇಲೆ ಇಲ್ಲಿ ಇನ್ನೊಂದು ಏನಪ್ಪ ಬಹಳ ಗಂಭೀರವಾಗಿ ಮತ್ತು ತಪ್ಪು ಅಂತ ಕಾಣಿಸ್ತಾ ಇರೋದು ಏನು ಅಂದ್ರೆ, ಇಲ್ಲಿ ಮೇಲ್ನೋಟಕ್ಕೆ ಹುಡುಗಿ ಮನೆಯವ್ರು ಮಾತಾಡ್ತಾ ಇದ್ದಾರೆ, ಹುಡುಗಿಯೂ ಕೂಡ ಬಂದು ಮಾತಾಡ್ತಾ ಇದ್ದಾರೆ, ಈ ಯೂಟ್ಯೂಬರ್ ಸಿಗ್ತಾ ಇಲ್ಲ. ಇಲ್ಲ ಹಂಗಲ್ಲ ಹಿಂಗೆ ಅನ್ಕೊಂಡು ಇಬ್ರು ಒಟ್ಟಿಗೆ ಕುತ್ಕೊಂಡು ಒಂದು ವಿಡಿಯೋ ಮಾಡಿ ಹೊರಗೆ ಬಿಟ್ಬಿಟ್ಟಿದ್ರೆ, ಬೇರೆ ಎಲ್ಲದಕ್ಕೂ ವಿಡಿಯೋ ಮಾಡಿದಿರಿ, ಆ ವಿಡಿಯೋಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಪಡ್ಕೊಂಡಿದ್ದೀರಿ, ತಪ್ಪು ಅಂತ ಹೇಳ್ತಾ ಇಲ್ಲ. ಈಗ ಆಲ್ಮೋಸ್ಟ್ ಜನ ಸೋಷಿಯಲ್ ಮೀಡಿಯಾದ ಮುಖಾಂತರ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ, ತಪ್ಪು ಅಂತ ಹೇಳ್ತಾ ಇಲ್ಲ. ಕಾಲಕ್ಕೆ ತಕ್ಕಂಗೆ ನೀವು ಬದಲಾಗಿದ್ದೀರಿ. ಆದ್ರೆ ಇದಕ್ಕೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಎಲ್ಲಿ ಹೋಗಿದ್ದಾರೆ ಇವರು? ಅಲ್ಲಿ ಈ ಹುಡುಗನ ಬಗ್ಗೆ ಬಹಳ ಗಂಭೀರ ಆರೋಪ ಕೇಳಿ ಬಂದಿರೋದು ಏನಪ್ಪಾ ಅಂತ ಹೇಳಿದ್ರೆ, ಆ ಗಾಯತ್ರಿ ಇದ್ರಲ್ಲ, ಅವ್ರ ಅಪ್ಪ ಅಮ್ಮನಿಗೂ ಬೆದರಿಸಿದಾರಂತೆ. ಇದ್ರ ಬಗ್ಗೆ ಏನಾದ್ರು ಕಮಕ್ ಕಿಮಕ್ ಅಂದ್ರೆ ನನ್ಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಆ ಡಬಲ್ ಸ್ಟಾರ್ ಇರೋರು ಗೊತ್ತು, SP ಗೊತ್ತು, ನಿಮ್ ಕತೆ ಇಲ್ದಂಗ್ ಮಾಡ್ಬಿಡ್ತೀನಿ ಅಂತ ಭಯ ಪಡಿಸಿದಾರಂತೆ. ಈ ಅಂತೆ ಕಂತೆ ಇವ್ಯಾವೂ ಇಲ್ಲಪ್ಪ, ಹಂಗಲ್ಲ ಹಿಂಗೆ ಅಂತ ಬಂದು ನೇರ ನೇರವಾಗಿ ಫೇಸ್ ಮಾಡ್ಬೇಕಾಗಿರೋದು ಇದೇ ಹುಡುಗ. ಈ ಹುಡುಗನ ಹೆಸರು ಇದಲ್ಲ, ಆ ವಿಡಿಯೋಗೋಸ್ಕರ ಆ ಹೆಸರು ಇಟ್ಕೊಂಡಿದ್ದಾನಷ್ಟೇ. ಹಾಗಾಗಿ ಎಲ್ಲಿ ಹೋಗಿದ್ದಾನೆ, ಯಾಕೆ ನಾಪತ್ತೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಬಹಳ ತಪ್ಪಾಗಿ ಕಾಣಿಸ್ತಾ ಇದ್ದಾರೆ, ಇದೊಂದು ರೀತಿ ಅಪ್ಸ್ಕ್ಯಾಂಡ್ ಆದಂಗೆ ಕಾಣಿಸ್ತಾ ಇದೆ. ಸೊ ಇದೆಲ್ಲದಕ್ಕೂ ಕ್ಲಾರಿಟಿ ಮತ್ತು ತೆರೆ ಹೇಳ್ಬೇಕಾಗಿರೋದು ಆ ಹುಡುಗನೇ ಬರಬೇಕು. ಯಾಕಂದ್ರೆ ಆತನ ಮೇಲೆ ಗಂಭೀರ ಆರೋಪ ಇರೋದು. ಈ ಹುಡುಗಿಗೆ 22 ವರ್ಷ ಇರ್ಬೋದು. ಓಕೆ, ಮತ್ತಷ್ಟು ಮಾಹಿತಿ ನನ್ನ ಕಲೀಗ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ವಿಪರೀತ ಸೌಂಡ್ ಮಾಡ್ತಾ ಇದೆ ಈ ಮದುವೆ ಪ್ರಕರಣ, ಲವ್ ಜಿಹಾದ್ ಅನ್ನುವ ಆರೋಪ ಬೇರೆ ಕೇಳಿ ಬರ್ತಾ ಇದೆ. ಎಷ್ಟೊತ್ತಿಗೆ ಕೋರ್ಟ್ಗೆ ಹಾಜರಾಗ್ತಾರೆ ಮತ್ತು ಆ ಮಗಳು ಹಾಗೆ ತಂದೆ ತಾಯಿ ಜೊತೆ ಮಾತುಕತೆ ಮುಗಿತಾ? ಅದಾದ್ಮೇಲೆ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಈ ಹುಡುಗ ಎಲ್ಲೋಗಿದ್ದಾನೆ, ಇವನ್ ಯಾಕೆ ಮಾತಾಡ್ತಾ ಇಲ್ಲ, ಬೇರೆ ಎಲ್ಲರೂ ಮಾತಾಡ್ತಾ ಇದ್ದಾರಲ್ಲ ಅಂತ.
ಖಂಡಿತ ವಿದ್ಯಾ, ಇದೇ ಅತಿ ದೊಡ್ಡ ಪ್ರಶ್ನೆ ಆಗಿರೋದು. ಯಾಕಂತಂದ್ರೆ ಕಳೆದ ವಾರದಿಂದಲೂ ಕೂಡ ಈ ಒಂದು ಪ್ರಕರಣ ಅತಿ ದೊಡ್ಡ ಸುದ್ದಿಯಾಗಿ ಮಾರ್ಪಾಡಾಗಿರುವಂತದ್ದು. ಇನ್ನು ಹಿಂದೂ ಪರ ಸಂಘಟನೆಗಳು ಮತ್ತು ಹಲವಾರು ಜನರು ಕೂಡ ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಖ್ವಾಜಾ ಅಲಿಯಾಸ್ Mukaleppa ಏನಿದ್ರೆ ಆ ಗಾಯತ್ರಿ ಅನ್ನುವಂತ ಹಿಂದೂ ಯುವತಿಯನ್ನ ಮದುವೆ ಆಗಿದ್ದು ಕೂಡ ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಈತ ಮದುವೆ ಆಗಿದ್ದಾನೆ ಅನ್ನೋ ಆರೋಪವನ್ನ ಹಿಂದೂ ಸಂಘಟನೆಗಳು ಮತ್ತು ಶ್ರೀರಾಮ್ ಸೇನಾ ಸಂಘಟನೆ ಕೂಡ ನೇರವಾಗಿ ಆರೋಪವನ್ನು ಮಾಡಿ ಮತ್ತು ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ಕೂಡ ಅಂದ್ರೆ ಇಲ್ಲಿ ಧಾರವಾಡದ ಸಾಂತ್ವನ ಕೇಂದ್ರಕ್ಕೂ ಕೂಡ ಗಾಯತ್ರಿಯನ್ನ ತಂದು ಇರಿಸಲಾಗಿದೆ. ಇದಕ್ಕೂ ಮೊದಲು ನೋಡೋದಾದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಾಯತ್ರಿಯ ಪೋಷಕರು ಕೂಡ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸನ್ನ ದಾಖಲು ಮಾಡ್ತಾರೆ. ಈ ಒಂದು ನಮ್ಮ ಯುವತಿಯನ್ನ ಕಿಡ್ನಾಪ್ ಮಾಡಿದ್ರೆ, ಅಷ್ಟೇ ಅಲ್ಲದೆ ಕೇಳಿದಂತ ವೇಳೆಯಲ್ಲಿ ಅವರು ನಮ್ಗೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕೂಡ ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಹುಡುಗಿಯನ್ನ ನಮ್ಗೆ ನೇರವಾಗಿ ತಂದು ಕೊಡಬೇಕು. ಅಷ್ಟೇ ಅಲ್ಲದೆ ಈ ಒಂದು ಮದ್ವೆ ಏನಿದೆ ಅದು ಸಂಪೂರ್ಣವಾಗಿ ಸುಳ್ಳಾಗಿದೆ. ಅಷ್ಟೇ ಅಲ್ಲದೆ ಈ ಹಿಂದೆ ಕೂಡ ಅಣ್ಣ ತಂಗಿ ಅಂತ ಬಾಂಧವ್ಯದಲ್ಲಿ ಇದ್ದಂತವರು ದಿಢೀರ್ನೆ ಮದುವೆಯಾಗಿ ಬಂದಂತ ವೇಳೆಯಲ್ಲಿ ನಮಗೂ ಕೂಡ ಆಶ್ಚರ್ಯ ಆಯ್ತು. ಹೀಗಾಗಿ ಈ ಒಂದು ಮದುವೆ ಸಂಪೂರ್ಣವಾಗಿ ಇದನ್ನ ರದ್ದು ಮಾಡಬೇಕು. ಅಷ್ಟೇ ಅಲ್ಲದೆ ಈ ಹಿಂದೆ ಏನ್ ಕೊಟ್ಟಿ ದಾಖಲೆ ಸೃಷ್ಟಿ ಮಾಡಿ ಆ ಒಂದು ಮದುವೆಯನ್ನ ರಿಜಿಸ್ಟರ್ ಮಾಡಿದ್ರೆ ಅವರು ಕೂಡ ಅಮಾನತ್ ಆಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರು.
ಓಕೆ,
ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಾಂತ್ವನ ಕೇಂದ್ರದಲ್ಲಿ ಇವತ್ತು ನಿನ್ನೆ ಅಷ್ಟೇ ತಂದು ಗಾಯತ್ರಿನ ಇರಿಸಲಾಗಿದೆ. ಇನ್ನೇನು ಬೆಳಿಗ್ಗೆಯಿಂದ ಕೂಡ ಮಾತುಕತೆಯನ್ನು ಮಾಡ್ಲಿಕ್ಕೆ ಪೋಷಕರು ಕೂಡ ಅನುವು ಮಾಡಲಾಗಿದೆ. ಇನ್ನೇನು 3 ಗಂಟೆ ಅಷ್ಟೊತ್ತಿಗೆ ಈ ಒಂದು ಗಾಯತ್ರಿಯನ್ನ ಹುಬ್ಬಳ್ಳಿಗೆ ಕರೆದುಕೊಂಡು ಹೋಗಿ ನ್ಯಾಯಾಂಗ
ಈ ಲೋಕಲ್ ಸ್ಟೇಷನ್ ಅಲ್ಲಿ ಏನು ಕಂಪ್ಲೇಂಟ್ ಆಗಿಲ್ವಾ? ಇದು ಆ ಹುಡುಗನ ಹುಡ್ಕೋ ಕೆಲಸಗಳಾಗಿಲ್ವಾ?
ಖಂಡಿತ ಈ ಬಗ್ಗೆ ಪೊಲೀಸ್ ಕಮಿಷನರ್ ಕೂಡ ಮಾತಾಡಿದ್ರೆ ವಿದ್ಯಾ, ಈಗಾಗಲೇ ಆ ಯುವಕನನ್ನು ಕೂಡ ಅಂದ್ರೆ Mukaleppa ಅಲಿಯಾಸ್ ಖ್ವಾಜನನ್ನು ಹುಡುಕುವ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಇದೀವಿ. ಆತನು ಕೂಡ ಸಿಕ್ಕುಟ್ಲೆ ಆತನನ್ನು ವಿಚಾರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿರುವಂತದ್ದು ವಿದ್ಯಾ.
ಓಕೆ ಓಕೆ, ಧನ್ಯವಾದ ಡೀಟೇಲ್ಸ್ಗೆ.